ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡ್ತೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಜೈ ಆಂಜನೇಯ ಅಂತ ಒಂದು ಕಮೆಂಟ್ ಮಾಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಧನುರಾಶಿ ಬಗ್ಗೆ. ಬನ್ನಿ. ಹಿಟ್ಟಗುರಿ ತಪ್ಪದ ಧನುರಾಶಿಯವರೇ ಸಿದ್ಧರಾಗಿ. ಜುಲೈ ತಿಂಗಳು ನಿಮ್ಮ ಜೀವನದ ಸಾಮಾನ್ಯ ಪುಟವಲ್ಲ, ಇದು ನಿಮ್ಮ ಭವಿಷ್ಯದ ಬಂಗಾರದ ಅಧ್ಯಾಯ. ಈ ತಿಂಗಳು ಆಕಾಶದಲ್ಲಿ ನಡೆಯುವ ಗ್ರಹಗಳ ಸಂಚಾರ ನಿಮ್ಮ ಬದುಕಿನಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಸೃಷ್ಟಿಸಲಿದೆ. ಒಂದು ಕಡೆ ನಿಮ್ಮನ್ನು ಯಶಸ್ಸಿನ ಶಿಖರಕ್ಕೆ ಏರಿಸುವ ರಾಜಯೋಗ, ಮತ್ತೊಂದು ಕಡೆ ನಿಮ್ಮ ಜೀವನವನ್ನೇ ಅಲುಗಾಡಿಸಬಹುದಾದ ಒಂದು ಕರಾಳ ಸವಾಲು. ಯಾವುದು ಆ ರಾಜಯೋಗ, ಯಾವುದು ಆ ಸವಾಲು? ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ನಿರ್ಧರಿಸಲಿರುವ ಈ ತಿಂಗಳು ಸಂಪೂರ್ಣ ಭವಿಷ್ಯವನ್ನು ತಿಳಿಯೋಣ. ಅಂದರೆ ಈ ವಿಡಿಯೋನ ಪೂರ್ತಿ ನೋಡಿ. ನಿಮ್ಗೆ ಇಷ್ಟ ಆದರೆ ಓಂ ನಾರಾಯಣಾಯ ನಮಃ ಅಂತ ಕಮೆಂಟ್ ಮಾಡಿ. ಓಕೆ, ಧನುರಾಶಿಯವರೇ, ನಿಮ್ಮ ರಾಶಾಧಿಪತಿ ಗುರು ಭಗವಾನ್ ಜ್ಞಾನ ವಿಸ್ತರಣೆ ಮತ್ತು ಅದೃಷ್ಟದ ಕಾರಕ. ಈ ಜುಲೈ ತಿಂಗಳಿನಲ್ಲಿ ಗ್ರಹಗಳ ಸಂಚಾರವು ನಿಮ್ಮ ಪಾಲಿಗೆ ಅತ್ಯಂತ ವಿಶಿಷ್ಟವಾದ ಫಲಗಳನ್ನು ನೀಡಲು ಸಿದ್ಧವಾಗಿದೆ. ಮೊದಲನೆಯದಾಗಿ, ನಿಮ್ಮ ರಾಶಿಯಾಧಿಪತಿಯಾದ ದೇವಗುರು ಬೃಹಸ್ಪತಿಯು ನಿಮ್ಮ ಜನ್ಮ ರಾಶಿಯಿಂದ ಸಪ್ತಮ ಭಾವವಾದ ಮಿಥುನ ರಾಶಿಯಲ್ಲಿ ವಿರಾಜಮಾನನಾಗಿರುತ್ತಾನೆ. ಜ್ಯೋತಿಷ್ಯದಲ್ಲಿ ಸಪ್ತಮ ಸ್ಥಾನವು ಪಾಲುದಾರಿಕೆ, ವಿವಾಹ, ವ್ಯಾಪಾರ ಮತ್ತು ಸಾಮಾಜಿಕ ಜೀವನವನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ ಗುರು ಇರುವುದು ದಿಗ್ಬಲಕ್ಕೆ ಸಮಾನ. ಅಂದರೆ ನಿಮ್ಮ ಸಾಮಾಜಿಕ ಜೀವನ, ಸಂಬಂಧಗಳು ಮತ್ತು ಪಾಲುದಾರಿಕಾ ವ್ಯವಹಾರಗಳಲ್ಲಿ ಅದ್ಭುತವಾದ ಯಶಸ್ಸು ಕಾದಿದೆ. ಇನ್ನು ಶನಿ ಭಗವಾನನು ನಿಮ್ಮ ಸುಖಸ್ಥಾನವಾದ ಚತುರ್ಥ ಭಾವದಲ್ಲಿ ಎಂದರೆ ಮೀನ ರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ಇದು ಗೃಹ, ವಾಹನ, ತಾಯಿ ಮತ್ತು ಮನಃಶಾಂತಿಯ ಸ್ಥಾನ. ಇಲ್ಲಿ ಶನಿಯು ನಿಮ್ಮನ್ನು ಜವಾಬ್ದಾರಿಯುತರನ್ನಾಗಿ ಮಾಡುತ್ತಾನೆ ಮತ್ತು ಸ್ಥಿರವಾದ ಆಸ್ತಿಗಳನ್ನು ಗಳಿಸಲು ಪ್ರೇರೇಪಿಸುತ್ತಾನೆ. ಹಾಗೆಯೇ ಕರ್ಮಸ್ಥಾನವಾದ ದಶಮ ಭಾವದಲ್ಲಿ ರಾಹು ಮತ್ತು ಚತುರ್ಥ ಭಾವದಲ್ಲಿ ಕೇತುವಿನ ಸಂಚಾರವಿದೆ. ಇದು ವೃತ್ತಿ ಮತ್ತು ಕುಟುಂಬ ಜೀವನದಲ್ಲಿ ಕೆಲವು ಅನಿರೀಕ್ಷಿತ ತಿರುವುಗಳನ್ನು ತರಲಿದೆ. ಬನ್ನಿ, ಈ ಗ್ರಹಗಳ ಪ್ರಭಾವವು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಎಂಬುದನ್ನು ವಿವರವಾಗಿ ತಿಳಿಯೋಣ. ಮೊದಲಿಗೆ ಪ್ರತಿಯೊಬ್ಬರ ಜೀವನ ಆಧಾರ ಸ್ತಂಭವಾದ ವೃತ್ತಿ ಜೀವನದ ಬಗ್ಗೆ ನೋಡೋಣ. ಧನುರಾಶಿಯವರೇ, ಈ ಜುಲೈ ತಿಂಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ಮೈಲಿಗಲ್ಲಾಗಲಿದೆ. ನಿಮ್ಮ ದಶಮ ಭಾವದಲ್ಲಿರುವ ರಾಹು ನಿಮಗೆ ಅನಿರೀಕ್ಷಿತ ಅವಕಾಶಗಳ ಮಹಾಪೂರವನ್ನೇ ಹರಿಸಲಿದ್ದಾನೆ. ನೀವು ಬಹಳ ದಿನಗಳಿಂದ ಕಾಯುತ್ತಿದ್ದ ಪ್ರಮೋಷನ್ ಅಥವಾ ಸಂಬಳದ ಹೆಚ್ಚಳದ ಸಿಹಿ ಸುದ್ದಿ ಈ ತಿಂಗಳು ನಿಮ್ಮ ಕಿವಿಗೆ ಬೀಳಲಿದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರತಿಭೆಗೆ, ನಿಮ್ಮ ಶ್ರಮಕ್ಕೆ ತಕ್ಕ ಮನ್ನಣೆ ದೊರೆಯಲಿದೆ. ಮೇಲಧಿಕಾರಿಗಳು ನಿಮ್ಮ ಕೆಲಸವನ್ನು ಮೆಚ್ಚಿ ಹೊಸ ಮತ್ತು ದೊಡ್ಡ ಜವಾಬ್ದಾರಿಗಳನ್ನು ನಿಮ್ಮ ಹೆಗಲಿಗೆ ಹಾಕಲಿದ್ದಾರೆ. ಅದನ್ನು ಸಮರ್ಥವಾಗಿ ನಿಭಾಯಿಸಿ ನೀವು ಎಲ್ಲರ ಹುಬ್ಬೇರುವಂತೆ ಮಾಡುತ್ತೀರಿ. ಕೆಲವರಿಗೆ ತಾವು ಬಯಸಿದ ಸ್ಥಳಕ್ಕೆ ವರ್ಗಾವಣೆ ಯೋಗವೂ ಇದೆ. ವಿದೇಶಿ ಕಂಪನಿಗಳಲ್ಲಿ ಕೆಲವು ಮಾಡುವ ಅಥವಾ ವಿದೇಶಕ್ಕೆ ಹೋಗಿ ಉದ್ಯೋಗ ಮಾಡಲು ಪ್ರಯತ್ನಿಸುತ್ತಿರುವವರಿಗೆ ಇದೊಂದು ಅತ್ಯಂತ ಶುಭ ಸಮಯ. ಗುರುಬಲ ನಿಮ್ಮ ಜೊತೆಗಿದೆ. ಸಪ್ತಮದಲ್ಲಿರುವ ಗುರುವು ಪಾಲುದಾರಿಕಾ ವ್ಯವಹಾರಗಳಿಗೆ ಚಿನ್ನದಂತಹ ಸಮಯವನ್ನು ತಂದಿದ್ದಾನೆ. ಹೊಸ ಪಾಲುದಾರರು ನಿಮ್ಮ ವ್ಯಾಪಾರಕ್ಕೆ ಸೇರಬಹುದು ಅಥವಾ ಹಳೆಯ ಪಾಲುದಾರರೊಂದಿಗೆ ನಿಮ್ಮ ಸಂಬಂಧ ಮತ್ತಷ್ಟು ಗಟ್ಟಿಯಾಗಲಿದೆ. ಹೊಸ ಒಪ್ಪಂದಗಳು, ಹೊಸ ಯೋಜನೆಗಳು ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲಿವೆ. ರಿಯಲ್ ಎಸ್ಟೇಟ್, ಶಿಕ್ಷಣ, ಸಲಹೆ ಸೇವೆಗಳು ಮತ್ತು ಪ್ರಿಂಟಿಂಗ್ ಮೀಡಿಯಾಕ್ಕೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ದೊಡ್ಡ ಮಟ್ಟದ ಲಾಭವನ್ನು ನಿರೀಕ್ಷಿಸಬಹುದು. ನಿಮ್ಮ ಆತ್ಮವಿಶ್ವಾಸ ಮುಗಿಲು ಮುಟ್ಟಲಿದೆ. ನಿಮ್ಮ ಮಾತುಗಾರಿಕೆ, ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಎಲ್ಲರನ್ನು ಮೆಚ್ಚಿಸಲಿದೆ. ಜುಲೈ ತಿಂಗಳು ನಿಮ್ಮನ್ನು ಯಶಸ್ಸಿನ ಹೊಸ ಎತ್ತರಕ್ಕೆ ಕೊಂಡೊಯ್ಯುವುದು ನಿಶ್ಚಿತ. ವೃತ್ತಿಯಲ್ಲಿ ಯಶಸ್ಸು ಸಿಕ್ಕರೆ ಹಣಕಾಸಿನ ಸ್ಥಿತಿ ಸುಧಾರಿಸಲೇಬೇಕು. ಖಂಡಿತವಾಗಿಯೂ ಈ ತಿಂಗಳು ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಸಂಪೂರ್ಣ ಕೃಪೆ ತೋರಲಿದ್ದಾಳೆ. ಹಣದ ಹರಿವು ಉತ್ತಮವಾಗಿರಲಿದೆ. ಉದ್ಯೋಗದಲ್ಲಿ ಬರುವ ಬೋನಸ್, ಇನ್ಕ್ರಿಮೆಂಟ್ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಹೆಚ್ಚಿಸಲಿದೆ. ವ್ಯಾಪಾರದಲ್ಲಿ ಲಾಭಾಂಶವು ದುಪ್ಪಟ್ಟಾಗುವ ಎಲ್ಲ ಸಾಧ್ಯತೆಗಳು. ನೀವು ಈ ಹಿಂದೆ ಮಾಡಿದ ಹೂಡಿಕೆಗಳು, ವಿಶೇಷವಾಗಿ ಷೇರು ಮಾರುಕಟ್ಟೆ ಅಥವಾ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಮಾಡಿದ ಹೂಡಿಕೆಗಳು ಈಗ ಅತ್ಯುತ್ತಮವಾದ ಲಾಭವನ್ನು ತಂದುಕೊಡಲಿದೆ. ಕೈಯಲ್ಲಿ ಹಣ ಇದೆ ಎಂದು ಯಾರಿಗೂ ಸಾಲ ನೀಡಲು ಹೋಗಬೇಡಿ. ಕೊಟ್ಟ ಹಣ ವಾಪಸ್ ಬರುವುದಿಲ್ಲ. ಅದರ ಬದಲು ಹೊಸ ಹೂಡಿಕೆಗಳನ್ನು ಮಾಡಲು ಕೂಡ ಸಕಾಲ. ಸ್ಥಿರಾಸ್ತಿಯ ಮೇಲೆ ಅಂದರೆ ಭೂಮಿ ಅಥವಾ ಮನೆ ಖರೀದಿಸಲು ನೀವು ಯೋಚನೆ ಹಾಕಿದ್ದರೆ ಗ್ರಹಗಳು ನಿಮಗೆ ಸಂಪೂರ್ಣ ಸಹಕಾರ ನೀಡಲಿವೆ. ಶನಿಯು ಚತುರ್ಥದಲ್ಲಿರುವುದರಿಂದ ದೀರ್ಘಕಾಲ ಬಾಳಿಕೆ ಬರುವ ಆಸ್ತಿಯನ್ನು ನೀವು ಹೊಂದುವ ಯೋಗವಿದೆ. ಹಳೆಯ ಸಾಲಗಳಿಂದ ಮುಕ್ತಿ ಹೊಂದುವಿರಿ. ಅನಾವಶ್ಯಕ ಖರ್ಚುಗಳಿಗೆ ಕಡಿವಾಣ ಹಾಕಿ ಉಳಿತಾಯದ ಕಡೆಗೆ ಗಮನ ಹರಿಸಿದರೆ ನಿಮ್ಮ ಭವಿಷ್ಯ ಆರ್ಥಿಕವಾಗಿ ಭದ್ರವಾಗಿರುತ್ತದೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವೂ ಯಶಸ್ವಿಯಾಗಲಿದೆ. ಈಗ ಜೀವನದ ಅತ್ಯಂತ ಸುಂದರ ಭಾಗವಾದ ಪ್ರೀತಿ ಸಂಬಂಧ ಮತ್ತು ಕುಟುಂಬದ ಕಡೆಗೆ ಗಮನ ಹರಿಸೋಣ. ಸಪ್ತಮದಲ್ಲಿರುವ ಗುರು ನಿಮ್ಮ ಸಂಬಂಧಗಳಿಗೆ ಹೊಸ ಚೈತನ್ಯವನ್ನು ತುಂಬಲಿದ್ದಾನೆ. ಇದು ಕಂಕಣ ಭಾಗ್ಯದ ಸಮಯ. ನೀವು ಬಹಳ ದಿನಗಳಿಂದ ಕಾಯುತ್ತಿದ್ದ ನಿಮ್ಮ ಜೀವನ ಸಂಗಾತಿ ಈ ತಿಂಗಳು ನಿಮಗೆ ಭೇಟಿಯಾಗಬಹುದು. ಗುರುಕೃಪೆಯಿಂದ ಉತ್ತಮ ಸಂಬಂಧಗಳು ಕೂಡಿ ಬರಲಿದೆ. ಪ್ರೇಮ ವಿವಾಹವಾಗಲು ಬಯಸುವವರಿಗೆ ಪೋಷಕರ ಒಪ್ಪಿಗೆ ಸುಲಭವಾಗಿ ದೊರೆಯಲಿದೆ. ನಿಮ್ಮ ಪ್ರೇಮ ಜೀವನದಲ್ಲಿ ಸಂತೋಷದ ಕ್ಷಣಗಳು ತುಂಬಿ ತುಳುಕಲಿವೆ. ದಾಂಪತ್ಯ ಜೀವನದಲ್ಲಿ ಮಾಧುರ್ಯ ಹೆಚ್ಚಾಗಲಿದೆ. ಸಂಗಾತಿಯೊಂದಿಗೆ ಇದ್ದ ಮುನಿಸು ಮನಸ್ತಾಪಗಳು ದೂರವಾಗಿ ಅನ್ಯೋನ್ಯತೆ ಒಲಿಸಲಿದೆ. ಅಂದರೆ ಸಂಗಾತಿಯ ವೃತ್ತಿ ಜೀವನದಲ್ಲೂ ಯಶಸ್ಸು ಕಂಡು ಬರುವುದರಿಂದ ಮನೆಯಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಲಿದೆ. ಇಬ್ಬರು ಜೊತೆಗೂಡಿ ಪ್ರವಾಸ ಕೈಗೊಳ್ಳುವ ಪ್ರಯೋಗವೂ ಇದೆ. ಕುಟುಂಬದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ನಿಮ್ಮ ಮಾತುಗಳಿಗೆ ಬೆಲೆ ಸಿಗಲಿದೆ. ತಿಂಗಳ ಕೊನೆಯಲ್ಲಿ ಮನೆಯಲ್ಲಿ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳು ಜರುಗುವ ಸಂಭವವಿದೆ. ಒಡಹುಟ್ಟಿದವರೊಂದಿಗೆ ನಿಮ್ಮ ಬಾಂಧವ್ಯ ಮತ್ತು ಗಟ್ಟಿಯಾಗಲಿದೆ. ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗಿ ಎಲ್ಲರೂ ನಿಮ್ಮನ್ನು ಗೌರವದಿಂದ ಕಾಣುತ್ತಾರೆ. ಇಷ್ಟೆಲ್ಲ ಸಕಾರಾತ್ಮಕ ಬೆಳವಣಿಗೆಗಳ ಮಧ್ಯೆ ಆಕಾಶದಲ್ಲಿ ಒಂದು ಕಾರ್ಮೋಡವೂ ಇದೆ. ಇದೊಂದು ಗಂಭೀರವಾದ ಎಚ್ಚರಿಕೆ. ದಯವಿಟ್ಟು ಗಮನವಿಟ್ಟು ಕೇಳಿ. ನಿಮ್ಮ ಚತುರ್ಥ ಭಾವದಲ್ಲಿ ಅಂದರೆ ಸುಖಸ್ಥಾನದಲ್ಲಿ ಮೋಕ್ಷಕಾರಕನಾದ ಕೇತು ಗ್ರಹವು ಶನಿಯೊಂದಿಗೆ ಸಂಚರಿಸುತ್ತಿದ್ದಾನೆ. ಕೇತುವು ವೈರಾಗ್ಯ ಮತ್ತು ಪ್ರತ್ಯೇಕತೆಯ ಕಾರಕ.
ಇದರರ್ಥ ಈ ತಿಂಗಳು ನಿಮ್ಮನ್ನು ಒಂದು ವಿಚಿತ್ರವಾದ ಮಾನಸಿಕ ಸ್ಥಿತಿ ಕಾಡಬಹುದು. ಹೌದು, ನೀವು ಕೇಳಿದ್ದು ಸರಿ. ಒಂದೆಡೆ ವೃತ್ತಿಯಲ್ಲಿ ಯಶಸ್ಸು, ಹಣ, ಸಮಾಜದಲ್ಲಿ ಗೌರವ ಎಲ್ಲವೂ ಸಿಗುತ್ತಿರುತ್ತದೆ. ಆದರೆ ಇನ್ನೊಂದೆಡೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನಸ್ಥಿತಿ ಶಾಂತಿ ಇರುವುದಿಲ್ಲ. ಕೇತುವಿನ ಪ್ರಭಾವದಿಂದ ಈ ಸಂಸಾರ, ಜವಾಬ್ದಾರಿಗಳೆಲ್ಲವೂ ವ್ಯರ್ಥ, ಎಲ್ಲವನ್ನು ಬಿಟ್ಟು ಎಲ್ಲಾದರೂ ದೂರ ಹೋಗಿಬಿಡೋಣ ಎಂಬ ತೀವ್ರವಾದ ವೈರಾಗ್ಯದ ಭಾವನೆ ನಿಮ್ಮನ್ನು ಕಾಡಬಹುದು. ಇದು ನಿಮ್ಮನ್ನು ನಿಮ್ಮ ಕುಟುಂಬದಿಂದ ಮಾನಸಿಕವಾಗಿ ದೂರ ಮಾಡುತ್ತದೆ. ನೀವು ಮನೆಯಲ್ಲಿದ್ದರೂ, ಎಲ್ಲರ ಜೊತೆ ಇದ್ದರೂ ಒಂಟಿತನವನ್ನು ಅನುಭವಿಸುತ್ತೀರಿ. ಇದರಿಂದಾಗಿ ನಿಮ್ಮ ತಾಯಿಯೊಂದಿಗೆ ಅಥವಾ ತಾಯಿಯ ಸಮಾನರಾದ ಸ್ತ್ರೀಯರೊಂದಿಗೆ ಕಾರಣವಿಲ್ಲದೆ ತೀವ್ರವಾದ ಮನಸ್ತಾಪ ಉಂಟಾಗುವ ಸಾಧ್ಯತೆ ಇದೆ. ಆದರೆ ಚಿಂತಿಸಬೇಡಿ, ಪ್ರತಿಯೊಂದು ಕತ್ತಲೆಗೂ ಬೆಳಕಿನ ದಾರಿ ಇದ್ದೇ ಇರುತ್ತದೆ. ಜ್ಯೋತಿಷ್ಯವು ಕೇವಲ ಸಮಸ್ಯೆ ಹೇಳುವುದಲ್ಲ, ಪರಿಹಾರವನ್ನು ತೋರಿಸುತ್ತದೆ. ಈ ಕೇತುವಿನ ದುಷ್ಪ್ರಭಾವದಿಂದ ಪಾರಾಗಲು ಕೆಲವು ಸರಳ ಮತ್ತು ಶಕ್ತಿಯುತ ಪರಿಹಾರಗಳಿವೆ. ಕೇತುವಿನ ಅಧಿಪತಿ ಗಣೇಶ. ಪ್ರತಿದಿನ ಅಥವಾ ಸಾಧ್ಯವಾಗದಿದ್ದರೆ ಪ್ರತಿ ಮಂಗಳವಾರ ಗಣೇಶನ ದೇವಸ್ಥಾನಕ್ಕೆ ಹೋಗಿ 21 ಗರಿಕೆ ಹುಲ್ಲನ್ನು ಅರ್ಪಿಸಿ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸಿನ ವೈರಾಗ್ಯವನ್ನು ಕಡಿಮೆ ಮಾಡಿ ಶಾಂತಿಯನ್ನು ನೀಡುತ್ತದೆ. ಎಷ್ಟೇ ಕೆಲಸದ ಒತ್ತಡವಿದ್ದರೂ ಪ್ರತಿದಿನ ಕನಿಷ್ಠ ಅರ್ಧ ಗಂಟೆಯಾದರೂ ನಿಮ್ಮ ತಾಯಿಯೊಂದಿಗೆ ಸಮಯ ಕಳೆಯಿರಿ. ಅವರ ಆರೋಗ್ಯವನ್ನು ವಿಚಾರಿಸಿ, ಅವರೊಂದಿಗೆ ಪ್ರೀತಿಯಿಂದ ಮಾತನಾಡಿ. ಸಾಧ್ಯವಾದರೆ ಈ ತಿಂಗಳು ಅವರಿಗೆ ಬಿಳಿ ಬಣ್ಣದ ವಸ್ತ್ರವನ್ನು ಉಡುಗೊರೆಯಾಗಿ ನೀಡಿ. ಬೀದಿ ನಾಯಿಗಳಿಗೆ ಆಹಾರ ನೀಡುವುದು ಕೇತುವಿನ ದೋಷಕ್ಕೆ ಉತ್ತಮ ಪರಿಹಾರ. ಪ್ರತಿದಿನ ಅಥವಾ ಸಾಧ್ಯವಾದಾಗ ಬೀದಿ ನಾಯಿಗೆ ಆಹಾರ ನೀಡಿ. ಈ ಸರಳ ಪರಿಹಾರಗಳನ್ನು ಶ್ರದ್ಧೆಯಿಂದ ಪಾಲಿಸಿದರೆ ನೀವು ಆ ಭಯಂಕರ ನಕಾರಾತ್ಮಕತೆಯ ಪ್ರಭಾವವನ್ನು ಕಡಿಮೆ ಮಾಡಿಕೊಂಡು ನಿಮ್ಮ ಕೌಟುಂಬಿಕ ಶಾಂತಿಯನ್ನು ಕಾಪಾಡಿಕೊಳ್ಳಬಹುದು. ಹಾಗಾದರೆ ಧನುರಾಶಿಯವರೇ, ಜುಲೈ ತಿಂಗಳ ಒಟ್ಟಾರೆ ಚಿತ್ರಣ ಸ್ಪಷ್ಟವಾಯಿತು. ವೃತ್ತಿಯಲ್ಲಿ ಅದ್ಭುತ ಯಶಸ್ಸು, ಆರ್ಥಿಕ ಸಮೃದ್ಧಿ, ವಿವಾಹ ಯೋಗ ಮತ್ತು ಪಾಲುದಾರಿಕೆಯಲ್ಲಿ ಲಾಭ, ಕೌಟುಂಬಿಕ ಜೀವನ ಮತ್ತು ತಾಯಿಯ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಈ ತಿಂಗಳು ನಿಮ್ಮ ಶುಭ ಸಂಖ್ಯೆಗಳು 3, 9, 12. ಈ ತಿಂಗಳ ಶುಭ ಬಣ್ಣ ಹಳದಿ ಮತ್ತು ಕೇಸರಿ. ಶುಭ ದಿನಗಳು ಗುರುವಾರ ಮತ್ತು ಭಾನುವಾರ. ಒಟ್ಟಿನಲ್ಲಿ ಹೇಳುವುದಾದರೆ ಸಣ್ಣ ಎಚ್ಚರಿಕೆಯನ್ನು ಪಾಲಿಸಿ ಪರಿಹಾರಗಳನ್ನು ಅನುಸರಿಸಿದರೆ ಜೀವನ ಅಂದರೆ ಜುಲೈ ನಿಮ್ಮ ಜೀವನದ ಅತ್ಯಂತ ಯಶಸ್ವಿ ಮತ್ತು ಸಂತೋಷದಾಯಕ ತಿಂಗಳುಗಳಲ್ಲಿ ಒಂದಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೀವಿನ್ನೂ ನಮ್ಮ ವಿಡಿಯೋಗೆ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿದ್ರಲ್ಲ ಧನುರಾಶಿಯ ಜುಲೈ ಭವಿಷ್ಯವನ್ನು, ತುಂಬ ಒಳ್ಳೆ ಶುಭ ಫಲಗಳು ಇದೆ ಅಂತಲೇ ಹೇಳ್ಬೋದು ಧನುರಾಶಿಯವರಿಗೆ. ಬಟ್ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸಿ. ಮತ್ತು ನಿಮಗೆ ಕಂಕಣ ಭಾಗ್ಯ ಅಂತೂ ಕೂಡಿ ಬರಲಿದೆ. ನಿಮ್ಮ ಜೀವನ ಸಂಗಾತಿಯ ಆಯ್ಕೆ ನಡೆಯಲಿದೆ. ಖಂಡಿತ ಎಲ್ಲ ಉದ್ಯೋಗದಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಶುಭ ಫಲಗಳು ಇವೆ. ಈ ತಿಂಗಳು ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಶುಭ ಫಲಗಳು ನಿಮಗೆ ಸಿಗಲಿದೆ ಅಂತ ಹೇಳಿ ಈ ಧನುರಾಶಿಯವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನಲ್ಲಿ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಓಂ ನಾರಾಯಣಾಯ ನಮಃ ಅಂತ ಕಮೆಂಟ್ ಮಾಡಿ, ಇಲ್ಲ ಓಂ ಆಂಜನೇಯ ಸ್ವಾಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಅಂತ ಹೇಳ್ತಾ ಇದ್ದೀನಿ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್. ಮತ್ತು ಹೊಸಬ್ರು ಯಾರೇ ನೋಡ್ತಾ ಇದ್ರು ಒಂದು ಲೈಕ್, ಕಮೆಂಟ್ ಕೊಡಿ, ಶೇರ್ ಮಾಡಿ. ಮತ್ತು ನಿಮ್ಮದು ಯಾವ ಹೆಸರು, ಯಾವ ರಾಶಿ ಬಗ್ಗೆ ತಿಳಿಸ್ಬೇಕು ಅಂತ ಕೂಡ ಹೊಸಬ್ರಾಗಿರೋ ಒಂದು ಕಮೆಂಟನ್ನು ಮಾಡಿ. ಆ ರಾಶಿ ಬಗ್ಗೆ ಸಂಪೂರ್ಣ ವಿವರವನ್ನು ನಾನು ಕೊಡಲಿಕ್ಕೆ ತಯಾರಿ ಮಾಡ್ತೀನಿ. ಓಕೆ, ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.